ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Ramanagara ಜಿಲ್ಲೆಯ Magadi ವಿಧಾನಸಭಾ ಮತಕ್ಷೇತ್ರದ ಒಂದು ಕುದೂರು ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿರುವಂತಹ ಸದಸ್ಯರು ಮತ್ತೆ ಈ ಭಾಗದ ಜೆ ಡಿ ಎಸ್ ಮುಖಂಡರು, ಸುಮಾರು ಇಪ್ಪತ್ತೈದು ವರ್ಷದಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತ ಬಂದಿದ್ದಾರೆ. ಮತ್ತೆ ಕುದೂರು ರೋಟರಿ ಕ್ಲಬ್ಬಿನ ಸದಸ್ಯರು ಕೂಡ ಹಾಲಿ ಇದ್ದಾರೆ. ಸನ್ಮಾನ್ಯ ಶ್ರೀ ಎಂ ಜಿ ರಮೇಶ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರ ಜೊತೆ ತಿಪ್ಪಸಂದ್ರ ಗ್ರಾಮ ಪಂಚಾಯಿತಿಯ ಎರಡನೇ ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಗ್ರಾಮ ಪಂಚಾಯಿತಿಯಲ್ಲಿ, ಮತ್ತೆ ಮಾಜಿ ಉಪಾಧ್ಯಕ್ಷರು ಕೂಡ ಆಗಿ ಸೇವೆಯನ್ನು ಸಲ್ಲಿಸಿರುವಂತಹ ಈ ಭಾಗದ ಜೆ ಡಿ ಎಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ರಘು ವಿ ಶೆಟ್ಟಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಇದೇ ಒಂದು ಕುದೂರು ರೋಟರಿ ಕ್ಲಬ್ಬಿನ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಜೆ ಡಿ ಎಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ಜಿ.ಕೃಷ್ಣಮೂರ್ತಿ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಈ ಎಲ್ಲ ಒಂದು ಮೂರು ಜನರಿಗೂ ನಮ್ಮ ಒಂದು ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ಸ್ವಾಗತ.
ಸರ್, ಮೊಟ್ಟ ಮೊದಲನೇದಾಗಿ ಕೃಷ್ಣಮೂರ್ತಿ ಸರ್, ನಿಮ್ಮ ಒಂದು ರಾಜಕೀಯದ ಜೀವನದ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡಿ. ಯಾವ ರೀತಿ ಬಂದ್ರಿ ಈ ಒಂದು ರಾಜಕೀಯ ವ್ಯವಸ್ಥೆಗೆ, ಈಗ ಯಾವ ರೀತಿ ನಿಮ್ಮ ಒಂದು ರಾಜಕೀಯ ನಡೀತಾ ಇದೆ ಅನ್ನೋಂಥದ್ದು ಸ್ವಲ್ಪ.
ರಾಜಕೀಯವಾಗಿ ಹೇಳ್ಬೇಕು ಅಂದ್ರೆ ನಾವೇನು ಹೊಸದಾಗೇನು ರಾಜಕಾರಣಕ್ಕೆ ಬಂದಿಲ್ಲ. ಅಂದ್ರೆ ನಮ್ಮ ಕುಟುಂಬದ ಹಿನ್ನೆಲೆನೇ ರಾಜಕಾರಣ. ನನ್ನ ತಮ್ಮದೇವರು ಮಂಡಲ್ ಪಂಚಾಯತಿ ಇದ್ದಾಗ, ಅದಕ್ಕೆ ಮುಂಚೆ ಗ್ರೂಪ್ ಪಂಚಾಯತಿ ಇದ್ದಾಗಿಂದನೂ ಅವರು ಮೆಂಬರ್ ಆಗಿದ್ದಾರೆ. ತದನಂತರ ನಮ್ಮ ಅಣ್ಣವರು ಎರಡು ಬಾರಿ ಮೆಂಬರ್ ಆಗಿದ್ದಾರೆ. ಈಗ ಪ್ರೆಸೆಂಟ್ ನಮ್ಮ ಅತ್ತಿಗೆಯವರು ಮೆಂಬರ್ ಆಗಿ ಬಿಸ್ಪುರ್ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ ಈಗ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ present.
Sir M G Ramesh sir, ನಿಮ್ಮ ಒಂದು ರಾಜಕೀಯ ಜೀವನ ಯಾವಾಗ ಹೇಗೆ ಪ್ರಾರಂಭವಾಯಿತು ಅನ್ನೋದು?
Sir, ನಾವು ಸ್ಟಾರ್ಟಿಂಗು ಒಂದ್ಸಲಿ ಮೊದಲನೇ ಸಲ ನಿಂತ್ಕೊಂಡಾಗ ಸೋತ್ಬಿಟ್ಟೆ. ಎರಡನೇ ಸಲ ಮೂರನೇ ಸಲ ಕಂಟಿನ್ಯೂಸ್ ಆಗಿ ಗೆದ್ದಿದ್ದೀನಿ.
ಹ್ಮ್ ಈಗ ಹಾಲಿ ತಾವು ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿದ್ದೀರಾ, ಮತ್ತೆ ರೋಟರಿಯಲ್ಲೂ ಕೂಡ ಮೆಂಬರ್ ಕೂಡ ಆಗಿದ್ದೀರಾ ಸರ್.
ಹೌದು, ಕುದೂರು ಗ್ರಾಮ ಪಂಚಾಯತಿ. ಹೌದು ಹೌದು ಹೌದು.
ಸರ್ ರಘು ಸರ್, ನಿಮ್ಮ ಒಂದು ರಾಜಕೀಯ ಜೀವನ ಸರ್?
ನಮ್ಮದು ಏನು ಹಳೇದು ನಮಗೂ ರಾಜಕೀಯ.
ಹ್ಮ್
ನಮ್ಮ ಅಪ್ಪಾರ ಅಧ್ಯಕ್ಷ ಆಗಿದ್ದು, ನಮ್ಮ ಅಮ್ಮವ್ರ ಮೆಂಬರ್ ಆಗಿದ್ದು, ನಮ್ಮ ಅಣ್ಣವ್ರ ಮೆಂಬರ್ ಆಗಿದ್ದು, ನಾನು ಈ ಸರಿ ಎರಡು ಬಾರಿ ಮೆಂಬರು ಉಪಾಧ್ಯಕ್ಷ ಆಗಿದ್ದೆ.
ಹ್ಮ್ ನಿಮ್ಮ ಮನೆತನದಲ್ಲಿ ಯಾರಾದ್ರೂ ಒಂದು ಮೆಂಬರ್ ಅಂತ ಚುನಾಯಿತ ಸದಸ್ಯರಾಗಿ ಬರ್ತಾ ಇದ್ದಾರೆ ಸರ್.
ಹಾಂ, ಇದ್ದೇ ಇರ್ತೀವಿ.
ಸರ್, ಈಗ ತಾವು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಎರಡು ಬಾರಿ ಆಯ್ಕೆ ಆಗಿದ್ದೀರಾ, ಮತ್ತೆ ಉಪಾಧ್ಯಕ್ಷರು ಕೂಡ ಆಗಿದ್ದೀರಿ ಸರ್. ಜನ ಕೇಳುವಂತ ಮೂಲಭೂತ ಸೌಕರ್ಯನ ಯಾವ ರೀತಿ ಒದಗಿಸಿದ್ದೀರಾ ಮತ್ತೆ ನಿಮ್ಮ ಒಂದು ವಾರ್ಡ್ ಅಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಏನೇನ್ ಮಾಡಿಸಿದ್ದೀರಾ ಸರ್?
ರೋಡು, ಲೈಟು, ನೀರಿನ ವ್ಯವಸ್ಥೆ.
ಹ್ಮ್
ಮೇನ್ ಜನ ಕೇಳೋದು ನೀರು, ಲೈಟು, ಸ್ವಚ್ಛತೆ, ಇಷ್ಟೇ ಅವ್ರು ಕೇಳೋದು.
ಹ್ಮ್ ಹ್ಮ್ ಅದೆಲ್ಲ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆಯಾ?
ಸ್ವಲ್ಪ ಸ್ವಲ್ಪ ಉಳ್ದಿರ್ತೈತೆ, ಮಾಡ್ತೀವಿ.
ಹ್ಮ್
ಅದಕ್ಕೂ ಟೈಮ್ಗಳು ಬೇಕಲ್ಲ.
ಹೌದು.
ಪಂಚಾಯತಿಗೆ ಬರೋದೇ ಒಂದು ಸ್ವಲ್ಪ ದುಡ್ಡು. ಈಗ ನರೇಗಾ ಇರೋದ್ರಿಂದ ಒಂಚೂರು ಕೆಲಸಗಳು ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಟೋಟಲಿ ಪಂಚಾಯತಿ ವ್ಯಾಪ್ತಿ ಅನ್ನಕ್ಕಂಥದ್ದು ಉಪಾಧ್ಯಕ್ಷರಾದಂತ ಸಂದರ್ಭದಲ್ಲಿ ನಿಮಗೆ ಸೇರುತ್ತೆ. ಎಲ್ಲ ವಾರ್ಡಲ್ಲೂ ಸಹ ಕಂಪ್ಲೀಟ್ ಆಗಿ ಮಾಡಿಸಿದ್ದೀರಾ ಅಥವಾ ಬರೀ ನಿಮ್ಮ ವಾರ್ಡಿಗೆ ಸೀಮಿತವಾಗಿ?
ಇಲ್ಲ, ಎಲ್ಲ ವಾರ್ಡಲ್ಲೂ ಕೆಲಸಗಳಾಗುತ್ತೆ. ವಾರ್ಡು ಅಂತ ಏನಲ್ಲ, ಇಡೀ ನಮ್ಮ ಪಂಚಾಯತಿ ಫುಲ್ಲು ಕೆಲಸಗಳಾಗುತ್ತೆ.
ಸರ್ ರಮೇಶ್ ಸರ್, ತಾವು ಕೂಡ ಎರಡು ಬಾರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದೀರಾ.
ಹೌದು ಸರ್.
ತಾವು ಕುದೂರಿಂದ ಪಂಚಾಯತಿ ಸದಸ್ಯರಾಗಿ ಮೂಲಭೂತ ಸೌಕರ್ಯ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ?
ಕುದೂರು ಗ್ರಾಮ ಪಂಚಾಯತ್. ಸರ್
ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿ ಕೆಲಸ ಕಾರ್ಯ ಎಲ್ಲ ಆಗಿದೆ?
ಸರ್ ನಮ್ಮ ಪಂಚಾಯತಿಲಿ ಕೆಲಸಗಳು ಆಗ್ತಾ ಐತೆ. ನಾವು ಲಾಸ್ಟ್ ಟೈಮು ಫಸ್ಟ್ ಸಲ ಗೆದ್ದಾಗ ಅಲ್ಲ, ಇಲ್ಲಿಗೆ ಐದು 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 ವರ್ಷದಲ್ಲಿ ಅವಾಗ C C road, C C ಮೋರಿಗಳು ಎಲ್ಲ ಸ್ವಚ್ಛತೆಯಾಗಿ ಮಾಡಿದ್ದು.
ಹ್ಮ್ ಹ್ಮ್
ಆಮೇಲೆ ಎಲ್ಲ ಲೈಟ್ಸ್ಗಳು ಎಲ್ಲ ಮಾಡಿಸ್.
ಹ್ಮ್ ಸರ್, ಈಗ ಎನ್ ಆರ್ ಇ ಜಿ ಅನ್ನಕ್ಕಂಥದ್ದು ಒಂದು ಉದ್ಯೋಗ ಖಾತ್ರಿಯ ಏನಿದೆ, ಇದರಲ್ಲಿ ಹೆಚ್ಚುವರಿಯಾಗಿ ನಿಮ್ಮ ಒಂದು ಪಂಚಾಯತಿನ ಅಭಿವೃದ್ಧಿ ಪಡಿಸ್ಬೋದು ಕೆಲಸ ಮಾಡಿಸಿ.
ಹೌದು. ಹ್ಞೂ ಹೌದು. ಹೌದು.
ಇದರಲ್ಲಿ ಯಾವ ರೀತಿ ಕೆಲಸ ಕಾರ್ಯ ಆಗ್ತಾ ಇದೆ ಸರ್? ಯಾಕಂದ್ರೆ ಈಗ ಕುದೂರು ಭಾಗ ಅಂದ್ರೆ ಸ್ವಲ್ಪ ಡೆವಲಪ್ಮೆಂಟ್ ಅನ್ನಕ್ಕಂಥದ್ದು ಚೆನ್ನಾಗಾಗಿದೆ.
ನಡೀತಾ ಐತೆ. ಹೌದು. ಹೌದು.
ಈಗ ಎನ್ ಆರ್ ಇ ಜಿ ಅಲ್ಲಿ ಕೊಡುವಂಥದ್ದು three fifty three forty nine rupees ಏನೋ ಕೊಡ್ತಾರೆ ಒಬ್ಬೊಬ್ಬರಿಗೆ ಕೂಲಿ.
ಹೌದು ಹೌದು. ಹ್ಞೂ
ಇಲ್ಲೆಲ್ಲ ಬರ್ತಾರ ಸರ್ ಎಲ್ಲ ಕೆಲಸ ಮಾಡಕ್ಕೆ?
ಬರ್ತಾರೆ.
ಏನೇನ್ ಮಾಡಿಸಿದಾರ ಸರ್ ಅದರಲ್ಲಿ?
ಅದೇ ಸಿ ಸಿ ಮೋರಿಗಳು, ಕಾಂಕ್ರೀಟ್ ರಸ್ತೆ ಕಾಂಕ್ರೀಟ್ ರಸ್ತೆ ಇತ್ತೀಚೆಗೆ ಬಿಟ್ಟಿಲ್ಲ, ಮೋರಿಗಳು ಮಾಡಿಸಿದ್ದೀವಿ.
ಹ್ಮ್
ಈ ಸ ಇನ್ನು ಸಣ್ಣ ಪುಟ್ಟ ಕೆಲಸಗಳು ಮಾಡಿಸ್ಕೊಂಡು.
ಸರ್, ನಿಮ್ಮ ಒಟ್ಟು ಟೋಟಲ್ ಏನ್ ಅನುದಾನ ಎಲ್ಲ ಬರುತ್ತೆ ಅದು ಸಮರ್ಪಕವಾಗಿ ಅಭಿವೃದ್ಧಿ ಕಡೆ ಬಳಸ್ತಾ ಇದ್ದಾರೆ ಸರ್?
ಹೌದು, ಹಂಡ್ರೆಡ್ ಪರ್ಸೆಂಟ್.
ಸರ್, ಈಗ ಕೃಷ್ಣಮೂರ್ತಿ ಸರ್, ಈಗ ಜೆ ಡಿ ಎಸ್ ಪಕ್ಷದಲ್ಲಿ ತಾವು ಮೂರು ಜನನು ಗುರುತಿಸ್ಕೊಂಡಿದ್ದೀರಾ. ನಿಮ್ಮ ಪಕ್ಷದ ಬಗ್ಗೆ ಏನ್ ಮಾಹಿತಿಯನ್ನು ಕೊಡಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ಸುಮಾರು ಯುವಕರು ಕೂಡ ಈ ಒಂದು ರಾಜಕೀಯ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಅಂತವರಿಗೆ ಅವ್ರಿಗೆ ಗೊತ್ತಿರಲ್ಲ ಯಾವ ಪಕ್ಷ ಆಯ್ಕೆ ಮಾಡ್ಕೋಬೇಕು, ಯಾವ ವ್ಯಕ್ತಿನ ಆಯ್ಕೆ ಮಾಡ್ಕೋಬೇಕು ಈ ಭಾಗದಲ್ಲಿ ಅನ್ನಕ್ಕಂಥದ್ದು. ನಿಮ್ಮ ಪಕ್ಷದ ಪರವಾಗಿ ಅವ್ರಿಗೆ ಏನು ಸಲಹೆ ಸೂಚನೆಗಳನ್ನು ಕೊಡೋಕೆ ಇಷ್ಟಪಡ್ತೀರಾ?
J D S ಪಕ್ಷ ಅನ್ನೋದು ಒಂದು ಪ್ರಾದೇಶಿಕ ಪಕ್ಷ ಸರ್. ಅದು ಪ್ರಾದೇಶಿಕವಾಗಿ ಸ್ಥಳೀಯ ಜನಗಳ ಕಷ್ಟ ಸುಖಗಳಿಗೆ, ಮೂಲಭೂತ ಸೌಕರ್ಯಕ್ಕೆ, ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ, ಮತ್ತು ಯುವಕರಿಗೆ ಇದನ್ನ ಉದ್ಯೋಗ ಕೊಡಿಸ್ಲಿಕ್ಕೆ ಹೆಚ್ಚಿನ ರೀತಿಯ ಅವಕಾಶ ಎಲ್ಲಿ ಸಿಗುತ್ತೆ ಅಂತಂದರೆ ಅದು ಪ್ರಾದೇಶಿಕ ಪಕ್ಷದಿಂದ ಮಾತ್ರ ಸಾಧ್ಯ ಅನ್ನೋದನ್ನು ನಾನು ಸಾಬೀತುಪಡಿಸಿ ಹೇಳಲಿಕ್ಕೆ ನಿಮಗೆ ಇಚ್ಛಿಸ್ತೀನಿ ಸರ್. ಅದಕ್ಕೆ ಕಾರಣ ಏನು ಅಂತಂದರೆ, ಒಂದು ಪ್ರಾದೇಶಿಕ ಪಕ್ಷದ ಗೆದ್ದು ದೇವೇಗೌಡರು ದೇಶಕ್ಕೆ ಪ್ರಧಾನಿಯಾದರು.
ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿ ಆದರು. ಅದೇನಾದರೂ ಶ್ರೇಯಸ್ಸು ಯಾರಿಗಾರು ಇದೆ ನಮ್ಮ ಕರ್ನಾಟಕ ಭಾಗದ ಜನಕ್ಕೆ ಅಂದರೆ, ಕರ್ನಾಟಕ ಭಾಗದ ಜನಕ್ಕೆ ಅನ್ನೋದಕ್ಕಿಂತ ನಮ್ಮ ದಕ್ಷಿಣ ಭಾರತಕ್ಕೆ ಶ್ರೇಯಸ್ ಯಾರಿಗಿದೆ ಅಂದರೆ ಅದು ಜೆ ಡಿ ಎಸ್ ಪಕ್ಷಕ್ಕೆ, ಅದು ದೇವೇಗೌಡರು ಸಲ್ಲಬೇಕು ಅಂತ ನಾವು ಇವತ್ತಿನ ಒಂದು ಬೆಳವಣಿಗೆಯಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀವಿ.
ಈಗ ಇದೇ ನಿಮ್ಮ ಒಂದು ಕ್ಷೇತ್ರದ ಮಾಜಿ ಶಾಸಕರು ಕೂಡ ಇದ್ದಾರೆ. ಸರಿ, ಕೆಲವೊಂದು ಕಾರಣದಿಂದ ಸೋಲನ್ನು ಉಂಟಾಗಿದೆ. ಮುಂದಿನ ದಿನಗಳಲ್ಲಿ ಅವರ ಒಂದು ಕೆಲಸನ ಮೆಚ್ಚಿ ನಿಮ್ಮ ಒಂದು ಪಕ್ಷನ ಯಾವ ರೀತಿ ಒಂದು ಜೊತೆ ಕೈ ಜೋಡಿಸಿ ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ಬೇಕಂತ ಆಲೋಚನೆ ಇಟ್ಕೊಂಡಿದ್ದೀರಿ?
ಸರ್, ಹಿಂದಿನ ಈಗ ಹಾಲಿ ಶಾಸಕರಾದಂಥ ಬಾಲಣ್ಣವರು ಹಿಂದೆ ಬಿ ಜೆ ಪಿಲಿ ರಾಷ್ಟ್ರೀಯ ಪಕ್ಷದಲ್ಲಿದ್ದಂಥ ಅವ್ರಿಗೆ ಇಲ್ಲಿ ಹ್ಯಾಟ್ರಿಕ್ ಗೆಲ್ಲುವಂತ ಕೊಟ್ಟಂತ ಪಕ್ಷ ಯಾವುದು ಅಂತಂದ್ರೆ ಅದು ಜೆ ಡಿ ಎಸ್ ಪಕ್ಷ, ಅದು ಪ್ರಾದೇಶಿಕ ಪಕ್ಷ ಅನ್ನೋದನ್ನ ಸ್ವಲ್ಪ ಇಲ್ಲಿ ತಾಲೂಕಿನ ಜನಕ್ಕೆ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ತದನಂತರ ಇದೇ ಮಂಜು ಅವರು ಕಾಂಗ್ರೆಸ್ ಅಲ್ಲಿ ಇದ್ದಾಗ ರಾಷ್ಟ್ರೀಯ ಪಕ್ಷದಲ್ಲಿ ಇದೇ ಬಾಲಕೃಷ್ಣ ಅವರ ವಿರುದ್ಧವಾಗಿ ಸೋತಿದ್ರು, ಎಷ್ಟು ಹನ್ನೆರಡು ಸಾವಿರ ಮತಗಳ ಅಂತರದಲ್ಲಿ. ತಿರುಗಿ ತದನಂತರ ಈ ರಾಜಕೀಯ ಬದಲಾವಣೆ ಆದಂಥ ಕೆಲವು ದಿನಗಳಲ್ಲಿ ಬಾಲಣ್ಣವರು ಕಾಂಗ್ರೆಸ್ಗೆ ಹೋದರು, ಮಂಜಣ್ಣವರು ಜೆ ಡಿ ಎಸ್ಗೆ ಬಂದರು. ಜೆ ಡಿ ಎಸ್ಗೆ ಬಂದಾಗ ಇಡೀ ಇವತ್ತಿನವರೆಗೂ ಈ ಕ್ಷೇತ್ರದಲ್ಲಿ ಯಾರೂ ಅಷ್ಟು ಓಟು ಲೀಡಿಂಗ್ ತಗೊಂಡು ಯಾರೂ ಗೆದ್ದಿರಲಿಲ್ಲ. ಅಷ್ಟು ಓಟ್ನ ಲೀಡಿಂಗ್ ಕೊಟ್ಟು Magadi ತಾಲೂಕಿನ ಜನ ಮಂಜಣ್ಣವ್ರನ್ನ ಗೆಲ್ಸಿದ್ರು. ತದನಂತರ ಅನಿವಾರ್ಯವಾಗಿ ಹೋದ ಚುನಾವಣೆ ಒಳಗೆ, ಅಂದ್ರೆ ಈಗ ಈ ಬಾರಿ ನಡೆದಂಥ ಚುನಾವಣೆ ಒಳಗೆ ಹಾಲಿ ಶಾಸಕರಾದಂಥ ಬಾಲಣ್ಣವರು ಮತ್ತೆ ಅವರ ಪಕ್ಷದ ಸಂಸದರಾಗಿದ್ದಂಥ ಡಿ ಕೆ ಸುರೇಶ್ ಅವರು ಜನಗಳನ್ನ ಮಿಸ್ಗೈಡ್ ಮಾಡಿ ದಾರಿ ತಪ್ಪಿಸಿ ದಾರಿ ತಪ್ಪಿಸಿ ನಾನು ಉದ್ದೇಶದಿಂದ ನೇರವಾಗಿ ಆಪಾದನೆ ಏನಂತಂದ್ರೆ ಕೂಪನ್ ಕಾರ್ಡ್ ಅನ್ನೋ ಒಂದು ಕಾರ್ಡ್ಗಳನ್ನ ಜನಗಳಿಗೆ ಹಂಚಿ ಅವರು ಜಯ ಪಡೆದವರೇ ಹೊರತು ಇಲ್ಲಿ ಪ್ರಾದೇಶಿಕ ಪಕ್ಷ ಜೆ ಡಿ ಎಸ್ ಎರಡು ಸೋತಿಲ್ಲ, ಗೆದ್ದಿದೆ. ಅವರು ವಾಮ ಮಾರ್ಗದಿಂದ ಗೆದ್ದಿರ್ಬೋದು ಹೊರತು ಬೇರೆ ಯಾವುದೇ ಥರದ್ದು ನೈಜವಾದಂಥ ನೈಜತೆ ಇಟ್ಕೊಂಡು ಇಲ್ಲ ಅಭಿವೃದ್ಧಿ ಇಟ್ಕೊಂಡು ಇಲ್ಲ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಜನಗಳ ತಗೊಂಡು ಓಟ್ ಹಾಕ್ಸ್ಕೊಂಡವರು ಗೆದ್ದಿರ್ತಕ್ಕಂಥ ಶಾಸಕರಲ್ಲ ಸರ್. ಮುಂದಿನ ದಿನಗಳಲ್ಲಿ ಅದಕ್ಕೆ ಏನು ಅನ್ನೋದನ್ನ ಈಗ ನಿನ್ನೆ ನಡೆದಂಥ ಎಂ ಪಿ ಚುನಾವಣೆಯಲ್ಲಿ ತೋರಿಸಿದ್ದಾರೆ ಜನ. ಅದೇ Magadi ತಾಲೂಕಿನ ಜನ ಡಾಕ್ಟರ್ ಮಂಜುನಾಥ್ ಅವರಿಗೆ ಅದೇ ಮಂಜಣ್ಣನವರ ಸಾರಥ್ಯದಲ್ಲಿ ಚುನಾವಣೆ ನಡೆಸಿ ಮೂವತ್ತು ಸಾವಿರಕ್ಕೂ ಅಧಿಕ ಮಟ್ಟದ ಲೀಡ್ಗಳನ್ನ ಕೊಟ್ಟು ಡಾಕ್ಟರ್ ಮಂಜುನಾಥ್ ಅವರಿಗೆ ಸಪೋರ್ಟ್ ತೋರಿಸಿದ್ದಾರೆ. ಅದೇ ರೀತಿಯ ಮುಂದಿನ ದಿನಗಳಲ್ಲಿ ಇದೇ ಥರ ಯುವಕರು ಮತ್ತು ಹಿರಿಯ ನಾಗರಿಕರು, ಇವರಿಂದ ಈ ಕೂಪನ್ ಕಾರ್ಡ್ಗೆ ವಂಚನೆಗೆ ಒಳಗಾಗಿದ್ದಂಥ ಮಹಿಳೆಯರು ಕೂಡ ಮುಂದಿನ ದಿನಗಳಲ್ಲಿ ಮಂಜಣ್ಣ ಅವರಿಗೆ ಅತ್ಯಧಿಕ ಮತಗಳನ್ನ ಕೊಟ್ಟು ಗೆಲ್ಲಿಸ್ತಾರೆ ಅನ್ನೋದರ ಭರವಸೆ ಇದೆ ಸರ್.
ಸರ್, ತಾವು ಈ ಒಂದು ಕುದೂರು ಹೋಬಳಿ ಭಾಗದಲ್ಲಿರುವಂತಹ ರೋಟರಿ ಕ್ಲಬ್ ಅಲ್ಲಿ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಮಾಡಿದ್ದೀರಾ.
ಹೌದು.
ಇದರಲ್ಲಿ ನಿಮ್ಮ ಕಾರ್ಯ ಹೇಗಿತ್ತು? ಇದರಿಂದ ಜನರಿಗೆ ಏನಾದರೂ ಅನುಕೂಲ ಆಗುವ ರೀತಿಯಲ್ಲಿ ಮತ್ತೆ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಯಾವ ರೀತಿ ಜನರಿಗೆ ಸ್ಪಂದನೆ ಮಾಡ್ತೀರಾ?
ನಾನು ನೇರವಾಗಿ ನಿಮಗೆ ಬಿಚ್ಚು ಮನಸ್ಸಿಂದ ಮಾತಾಡಬೇಕು ಅಂದ್ರೆ ರೋಟರಿ ಸಂಸ್ಥೆಗೂ ರಾಜಕಾರಣಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ರೋಟರಿ ಸಂಸ್ಥೆ ಅನ್ನೋದು ಒಂದು ಸೇವೆ ಮಾಡ್ತಕ್ಕಂಥ ಒಂದು ಸಂಸ್ಥೆ. ಆ ಸಂಸ್ಥೆ ಒಳಗೆ ನಾನು ಅಧ್ಯಕ್ಷ ಆಗಿ ನಾನು ಇಲ್ಲಿ ನಮ್ಮ ರೋಟರಿ ಸಂಸ್ಥೆ ಸ್ಥಾಪನೆ ಆಗಿ ಮೂರು ವರ್ಷ ಆಯಿತು. ಮೂರು ವರ್ಷದಲ್ಲಿ ನಾನು ಚಾರ್ಟರ್ ಸೆಕ್ರೆಟರಿ ಆದೆ, ತಿರುಗಿ ತದನಂತರ ಪ್ರೆಸಿಡೆಂಟ್ ಆದೆ. ಪ್ರೆಸಿಡೆಂಟ್ ಆಗಿ ಈಗ ಡೈರೆಕ್ಟರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಆ ರೋಟರಿ ಸಂಸ್ಥೆಯಿಂದ ನಮ್ಮ ಗ್ರಾಮೀಣ ಭಾಗದ ಜನಗಳಿಗೆ ಸಾಕಷ್ಟು ಉಪಯೋಗ ಆಗಿದೆ. ಉಪಯೋಗ ಏನು ಅಂತಂದ್ರೆ ರೋಟರಿಯಿಂದ ಸೇವೆ ಅಷ್ಟೇ ಹೊರತು ಬೇರೆ ಏನು ನಾವು ಎಕ್ಸ್ಪೆಕ್ಟೇಷನ್ ಮಾಡಲ್ಲ ಅವ್ರ ಕಡೆ. ಈಗ ತೊಂದರೆ ಅಂತ ಬರ್ತಕ್ಕಂಥ ಗ್ರಾಮೀಣ ಭಾಗದ ಜನಗಳಿಗೆ, ಬಡವರಿಗೆ, ನಿರ್ಗತಿಕರಿಗೆ, ವಿದ್ಯಾಭ್ಯಾಸಕ್ಕೆ ಇರ್ಬೋದು, ಮಕ್ಕಳುಗಳಿಗೆ ಶಾಲೆಗಳಿಗೆ ನೋಟ್ಬುಕ್ ವಿತರಣೆ ಮಾಡೋದ್ರಿಂದ ಇರ್ಬೋದು, S S L C exam ಬರೀತಕ್ಕಂಥ ಮಕ್ಕಳಿಗೆ ಮೋಟಿವೇಶನ್ ಕ್ಲಾಸ್ ಕೊಡ್ಸೋದ್ರಿಂದ ಇರ್ಬೋದು, ಅವ್ರಿಗೆ ಎಕ್ಸಾಮ್ ಬರೆಯೋಕ್ಕೆ ಅವ್ರಿಗೆ ಪರಿಕರಗಳನ್ನ ಏನು ಕೊಡಬೇಕು ಅನ್ನೋ ವ್ಯವಸ್ಥೆ ಇರ್ಬೋದು, ಅದನ್ನೆಲ್ಲ ನಾವು ಮಾಡ್ಕೊಳ್ತಾ ತಿರ್ಗಾ ಗ್ರಾಮೀಣ ಭಾಗದ ಜನಗಳಿಗೆ ಆರೋಗ್ಯದ ಹಿತದೃಷ್ಟಿಯಿಂದ ಅವ್ರಿಗೆ ಕಣ್ಣಿಂದಿರ್ಬೋದು, ಹಲ್ಲಿಂದಿರ್ಬೋದು, ಕಿವಿಗಳದಿರ್ಬೋದು, ಹಾರ್ಟ್ ಇರ್ಬೋದು. ಇವತ್ತಿನ ಹೆಚ್ಚಿನ ಜನಗಳಿಗೆ ಬಿ ಪಿ ಶುಗರ್ ಅದು ಕಾಣಿಸ್ಕೊಂಡಿರೋದ್ರಿಂದ ಸ್ಪಾಟ್ನಲ್ಲೇ E C G, blood test ಇವನ್ನೆಲ್ಲ ಮಾಡಿಸಿ ಮೆಡಿಸಿನ್ ಕೊಡಿಸೋದು, ಈ ಥರ ಎಲ್ಲ ವ್ಯವಸ್ಥೆಗಳನ್ನ ನಾವು ಸಾಕಷ್ಟು ರೋಟರಿ ಸಂಸ್ಥೆಯಿಂದ ಮಾಡ್ಕೊಂಡು ಇಲ್ಲಿ ನಮ್ಮ ಈ ಮೂರು ಹೋಬಳಿ ಅಂದರೆ ಕುದೂರು, ತಿಪ್ಪಸಂದ್ರ ಮತ್ತು ಸೋಲೂರು ಮೂರು ಹೋಬಳಿಲೂ ನಮ್ಮ ಕುದೂರು ರೋಟರಿ ಸಂಸ್ಥೆ ಅಂದರೆ ಜನಮನ್ನಣೆ ಗಳಿಸಿದೆ. ಅದರೊಳಗೆ ನಮಗೆ ಡಿಸ್ಟಿಕ್ಕಿಗೆ ತ್ರೀ ಒನ್ ನೈನ್ ಒನ್ ಅಂತ ಹೇಳ್ಬಿಟ್ಟು ಒಂದು ಡಿಸ್ಟಿಕ್ ಕೋಡ್ ಬರುತ್ತೆ. ಅದರೊಳಗೆ ಸುಮಾರು ನೂರ ಎಂಬತ್ತಾರು ಕ್ಲಬ್ಗಳು ಬರ್ತವೆ. ಅದು ನಮಗೆ ವಿಸ್ತೀರ್ಣ ಎಲ್ಲಿಂದ ಬರುತ್ತೆ ಅಂದರೆ ತಿರುಪತಿಯಿಂದ ಹಿಡಿದು ನಮ್ಮದು ಮೈಸೂರು ಬಾರ್ಡ್ರು ಚಾಮರಾಜನಗರದವರೆಗೂ ನಮ್ಮದೊಂದು ಕ್ಲಬ್ಬು, ಡಿ ಅಂದರೆ ಡಿಸ್ಟಿಕ್ ಅಂದ್ರೆ ಒಂದು ಡಿವಿಷನ್ ಅಂತ. ಆ ಡಿವಿಷನ್ಗೆ ಒಂದು ಗವರ್ನರ್ ಬರ್ತಾರೆ. ಆ ಗವರ್ನರ್ ಹತ್ರ ಪ್ರತಿ ವರ್ಷನೂ ಒಬ್ಬೊಬ್ರು ಚೇಂಜ್ ಆಗ್ತಾ ಇರ್ತಾರೆ. ಈಗ ರೋಟರಿ ಪೀರಿಯಡ್ ಅಲ್ಲಿ ಒಂದೇ ವರ್ಷ ಒಬ್ರಿಗೆ ಅವಕಾಶ. ಆ ಒಂದು ವರ್ಷದಲ್ಲಿ ನೀನು ಏನ್ ಬೇಕಾದ್ರೂ ಸರ್ವಿಸ್ ಮಾಡ್ತೀವಿ, ಅದನ್ನ ಇದಕ್ಕೆ ಸೇರುತ್ತೆ ಹೆಗ್ಗಳಿಕೆಗೆ. ಆ ಥರ ವಿಚಾರದಲ್ಲಿ ನಾವು ತ್ರೀ ಒನ್ ನೈನ್ ಒನ್ ಈ ಡಿಸ್ಟಿಕ್ಕಿಗೆನೆ ಕುದೂರು ರೋಟರಿ ಹೊಸ ಸಂಸ್ಥೆ ಆದ್ರೂ ಒಂದು ಉತ್ತಮ ಸಂಸ್ಥೆ ಅನ್ನೋದನ್ನ ಒಂದು ಹೆಸರು ಗಳಿಸಿದೀವಿ. ಅದೇ ರೀತಿಯಾಗಿ ಕಡು ಬಡವರಿಗೆ ಅಂದ್ರೆ ಅವ್ರಿಗೆ ನಿರ್ಗತಿಕರಾಗಿರ್ತಾರೆ, ಗಡ್ಡಗಳಿರಲ್ಲ, ಮಕ್ಕಳುಗಳು ವಿದ್ಯಾಭ್ಯಾಸಕ್ಕೆ ಕಳಿಸ್ಬೇಕು, ಅಂಥವ್ರಿಗೆ ಜೀವನ ನಡೆಸೋದು ತುಂಬಾ ಕಷ್ಟ ಇರ್ತೈತೆ. ಆ ಥರದ ಉದಾಹರಣೆಯಲ್ಲಿ ಒಂದು ನಮ್ಮ ಬಿಸ್ಲಳ್ಳಿ ಅಂತ ಇದೇ ಬರ್ತಾ ಒಂದು ಮೇನ್ ರೋಡ್ ಗ್ರಾಮದಲ್ಲಿ ಬರುತ್ತೆ. ಒಬ್ರು ಮಂಗಳಮ್ಮ ಅನ್ನೋರಿಗೆ ಗಂಡ ತೀರೋ ಸುಮಾರು ಎಂಟು ವರ್ಷ ಆಯ್ತು. ಅವ್ರಿಗಿಬ್ರು ಮಕ್ಕಳನ್ನ ಓದಿಸ್ಬೇಕು, ಶಾಲೆಗೆ ಕಳಿಸ್ಬೇಕು, ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಫೀಸ್ ಕಟ್ಟೋಕೆ ಇನ್ನೊಂದು ತೊಂದರೆ ಆಗ್ತದೆ. ಅವ್ರನ್ನ ಅವ್ರಿಗೆ ಸ್ವಯಂ ಉದ್ಯೋಗ ಕೊಟ್ಟು ಅವರ ಅದ್ರೊಳಗೆ ದುಡಿಮೆ ಮಾಡಿ ಆ ಮಕ್ಕಳನ್ನ ಓದಿಸೋಂಥ ಶಕ್ತಿ ಕೊಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಅವ್ರಿಗೆ ಫ್ರೀಯಾಗಿ ಉಚಿತವಾಗಿ ಹಾಲು ಬರ್ತಕ್ಕಂಥ ಹಸುಗಳು ಕೊಡಿಸಿದೀವಿ. ಈ ಥರ ಒಂದು ಉದಾಹರಣೆ ಕೊಟ್ಟೆ. ಆ ಥರದ್ದು ಸಾಕಷ್ಟು ಕ ಇದನ್ನ ನಡೆದಿದೆ.
ಸರ್, ಈಗ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಕೆಲವೊಂದು ಭಾಗದಲ್ಲಿ ಜನ ಏನಂತಿದ್ದಾರೆ, ಆ, ಅನುಕೂಲ ಆಗಿದೆ ನಮಗೆ, ದುಡ್ಡು ಬರ್ತಾ ಇದೆ ಅನ್ನೋದು ಹೇಳಿದ್ದಾರೆ. ಕೆಲವೊಂದು ಭಾಗದಲ್ಲಿ ಜನ ಏನು ಅಭಿವೃದ್ಧಿ ಅನ್ನಕ್ಕಂಥದ್ದು ಕಂಡು ಬರ್ತಾ ಇಲ್ಲ ಅನ್ನಕ್ಕಂಥದ್ದು ಹೇಳ್ತಾರೆ. ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನಿದೆ?
ಸರ್, ನಾನು ಪಾರ್ಟಿ ವಿಚಾರವಾಗಿ ಹೇಳೋದಾದ್ರೆ ನಮ್ಮ ಜೆ ಡಿ ಎಸ್ ಇರ್ಬೋದು, ಆದ್ರೆ ಸರ್ಕಾರ ಇವತ್ತಿನ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಜನಗಳಿಗೆ ತಲುಪೋದ್ರಲ್ಲಿ ವಿಫಲ ಆಗಿದೆ ಅನ್ನೋದನ್ನ ನಾವು ಬೇಕಾದ್ರೆ ಪ್ರೂವ್ ಮಾಡ್ಲಿಕ್ಕೆ ನಮ್ಮ ಕಣ್ಮುಂದೆ ಕಾಣಿಸ್ತವೆ ಕೆಲವೊಂದು ನಿದರ್ಶನಗಳು. ಕಾರಣ ಏನಂತಂದ್ರೆ, ಮೊದಲನೇದು ಈ K S R T C ವಿಭಾಗಕ್ಕೆ ಹೋಗೋಣ, ಸಾರಿಗೆಗೆ. ಮುಂಚೆ ಗ್ರಾಮೀಣ ಭಾಗದಿಂದ ನಾವೊಂದು ಸಿಟಿಗೋ ಮತ್ತೊಂದಕ್ಕೋ ಏನ್ಕಾರು ಹೋಗ್ಬೇಕು ಅಂದ್ರೆ ಸಾಕಷ್ಟು ವ್ಯವಸ್ಥೆ, ಸಾರ್ವಜನಿಕವಾಗಿ ಸಾರಿಗೆ ವ್ಯವಸ್ಥೆಯಲ್ಲಿ ಸಾಕಷ್ಟು ಬಸ್ಗಳು ಸಿಗೋದು, ಎಲ್ಲಾ ಬಸ್ಸಲ್ಲೂ ನಮಗೆ ಸೀಟ್ಗಳು ಸಿಗೋದು, ಎಲ್ಲಾ ತರ ವ್ಯವಸ್ಥೆ ಇರೋದು. ಇವತ್ತಿನ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂತಂದ್ರೆ, ಇವತ್ತಿನ ಶಾಲೆಗೆ ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳಿಗೆ ಆ K S R T C ಬಸ್ನಲ್ಲಿ ಕಳಿಸ್ಲಿಕ್ಕೆ ಭಯ ಆಗ್ತಿದೆ. ಕಾರಣ ಏನು ಅಂತಂದ್ರೆ ಅವ್ರಿಗೆ ಸೀಟಿನ ವ್ಯವಸ್ಥೆ ಇಲ್ಲ, ಉಚಿತ ಅಂತ ಹೇಳ್ತಾರೆ. ಶಾಲೆ ಮಕ್ಳಿಗೆ ಅವತ್ತಿಗೆ ಒಂದು ಏಳ್ನೂರು ರೂಪಾಯಿ ಫೀಸ್ ತಗೊಂಡವ್ರು ತಿಂಗಳಿಗೆ, ಇಲ್ಲ ವರ್ಷಕ್ಕೆ ವರ್ಷಕ್ಕೆ ಏಳ್ನೂರು ರೂಪಾಯಿ ತಗೊಂಡ್ರು ಆರಾಮಾಗಿ ಬಸ್ಸಲ್ಲಿ ಅವ್ರು ಹೋಗಿ ಕೂತಿದ್ದು.
ವರ್ಷ.
ಇದನ್ನ ಮೈಂಡ್ ಸೆಟ್ ಅವ್ರಿಗೆ ವಿದ್ಯಾಭ್ಯಾಸ ಮಾಡಕ್ಕೆ ಏನಿರ್ಬೇಕು, ಟೆನ್ಷನ್ ಇರಬಾರ್ದು. ಈ ಕಾಲೇಜ್ಗೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಜಾಗ ಸಿಗುತ್ತಾ ಸಿಗಲ್ವಾ ಅಂತ ಹೇಳ್ಬಿಟ್ಟು ಅವ್ರು ಇಲ್ಲಿಂದ ಬಸ್ಗೆ ಹೋಗಿ ನಿಂತ್ಕೊಂಡಾಗ ಅವ್ರು ಓದಕ್ಕೆ ಏನು ಓದ್ತಾರಲ್ಲಿ? ಕಾಲೇಜಲ್ಲಿ ಕೂತಿದ್ದು ತಿರ್ಗಾ ಮತ್ತೆ ಅವ್ರ ಆಲೋಚನೆ ಹೆಂಗಿರ್ತದೆ, ಶಾಲೆ ಬಿಡ್ಬೇಕಾದಾಗ ಈ ಕಡೆಯಿಂದ ಹೋಗ್ಬೇಕಾದ್ರೆ ಎಲ್ಲ ಬಸ್ ತುಂಬಿಟ್ಟಿರ್ತದೆ, ನಾವ್ ಹೆಂಗ್ ಹೋಗೋದು ಮನೆಗೆ ಅನ್ನೋ ತರ ಅವರ ಚಿಂತೆ ಇರ್ತಿತ್ತು. ಇದ್ರೊಳಗೆ ಮೊದಲನೇ ವೈಫಲ್ಯ ಇವ್ರದ್ದು. ಎರಡನೇದು, ಈ ಹಿರಿಯ ನಾಗರಿಕರು ಇರ್ಬೋದು, ಇವ್ರು ಇರ್ಬೋದು, ವಯಸ್ಸಾದವರು ಒಂದು ಬಸ್ ಕತ್ತಿದ್ರು ಒಂದು ಸೀಟ್ ಸಿಗ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ, ಈ ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್ಗಿಂತ ಅಧಿಕ ಬಸ್ಗಳನ್ನ ಕಡಿಮೆ ಮಾಡಿದ್ದಾರೆ. ಫ್ರೀ ಸ್ಕೀಮ್ ಬಿಟ್ಟಿದ್ದೀನಿ ಅಂತಾರೆ. ವ್ಯವಸ್ಥಿತವಾಗಿ ಅವಾಗ ಹತ್ತು ನಿಮಿಷಕ್ಕೊಂದು ಬಸ್ ಬರ್ತಿದ್ದಂತ ಬಸ್ಗಳೀಗ ಈಗ ಎರಡು ಅವರ್ಗೆ ಒಂದು ಬಸ್ ಬರ್ತಿದೆ. ಅಂದ್ರೆ ನಾನು ಹೇಳ್ತಾರೆ ಜನರಲ್ ಆಗಿ ಏನು ಅಂತಂದ್ರೆ, ನೂರು ಬಸ್ ಬರುತ್ತವ, ಇವತ್ತು ಐವತ್ತರಿಂದ ಅರವತ್ತು ಬಸ್ಗಳು ಬಿಟ್ಟಿದ್ದಾರೆ, ನಲ್ವತ್ತು ಬಸ್ಗಳನ್ನ ಕಡಿತ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳ್ಬೇಕಲ್ವ ಅವರೇ?
ನಿಮ್ ಪ್ರಕಾರ ಏನಿರ್ಬೋದು ಸರ್ ಕಾರಣ?
ನಮ್ಮ ಪ್ರಕಾರ ಇದು ಸಾರ್ವಜನಿಕರಿಗೆ ತುಂಬಾ ಅನನುಕೂಲ ಆಗ್ತೈತೆ ಸರ್. ಈಗ ಎಂಪ್ಲಾಯೀಸ್ಗೆ ಫ್ರೀ ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕೆ ಅಂತ ಕೇಳಿ, ರಾಜ್ಯ ಸರ್ಕಾರದಿಂದನೇ ನಾವೇ ಸ್ಯಾಲ್ರಿ ಕೊಡ್ತಾರೆ ಸರ್ಕಾರದವರೇ, ಅವ್ರಿಗೆ ಬಸ್ ಚಾರ್ಜ್ ಕೊಟ್ಟು ಓಡಾಡೋಂಥ ಶಕ್ತಿ ಇರುತ್ತೆ. ರಾಜ್ಯ ಸರ್ಕಾರದಿಂದ ನಷ್ಟ ಯಾಕೆ ಆಗ್ತೈತೆ ಅಂದ್ರೆ, ನೀವೇ ಸ್ಯಾಲ್ರಿ ಕೊಟ್ಬಿಟ್ಟು ನೀವೇ ಬಸ್ಸು ಫ್ರೀ ಕೊಡ್ತೀನಿ ಅಂತಂದಾಗ ನೀವು ಕೊಡ್ಬೇಕಾಗಿರೋದು ಬಸ್ ಯಾರಿಗೆ? ಬಿ ಪಿ ಎಲ್ ಕಾರ್ಡ್ ಹೋಲ್ಡ್ರಿಗೋ, ಇಲ್ಲ ಹಿರಿಯ ನಾಗರಿಕರಿಗೋ, ಇಲ್ಲ ಶಾಲೆ ವಿದ್ಯಾಭ್ಯಾಸ ಕಲ್ಸಕ್ಕೆ ಕಲಿಯಕ್ಕೆ ಹೋಗ್ತಕ್ಕಂಥ ಮಕ್ಳಿಗೋ ಇವರು ಕೊಡಿ ನೀವು ಫ್ರೀನಾ. ಇವತ್ತು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯ್ಗೆ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ಗೆ, ಒಂದು ಕಂಪ್ನಿಲಿ ಸ್ಯಾಲ್ರಿ ತಗತಕ್ಕಂಥ I T ಎಂಪ್ಲಾಯ್ಗೆಲ್ಲ ನೀವು ಫ್ರೀ ಕೊಟ್ಕೊಂಡು ಕೂತ್ಕೊಂಡಾಗ ಸರ್ಕಾರ ಡೆವಲಪ್ಮೆಂಟ್ ಆಗು ಅಂದ್ರೆ ಎಲ್ಲ ಆಗ್ತೈತೆ, ಸ್ಟ್ಯಾಂಡ್ ಆಗ್ಲಿಕ್ಕೆ ಸಾಧ್ಯವ?
ಕೊಡಿ. ಯಾರಿಗೆ? ಬಿ ಪಿ ಎಲ್ ಕಾರ್ಡ್ ಇರ್ತಾರೆ, ಮುಗ್ದಿರ್ತಾರೆ, ಅರವತ್ತು ವರ್ಷ ದಾಟಿರ್ತಕ್ಕಂಥವ್ರಿಗೆ ಎಷ್ಟೋ ಜನ ಮಕ್ಳುಗಳು ಅವ್ರ ತಂದೆ ತಾಯಿದಿರು ನೋಡ್ಕೊಳಕ್ಕಾಗಲ್ಲ. ಆ ಥರದವ್ರಿಗೆ ಇನ್ನೂ ಉತ್ತೇಜನ ಆಗ್ಲಿಕ್ಕೆ ಏನಾದ್ರು ಹೊಸ ಅವಕಾಶ ಇದ್ದು, ಈಗ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪ ಅವರು ಇವ್ರ ಹಿಂದೆ ಇದ್ದಾಗ ಈಗ ಇನ್ನೂರು ರೂಪಾಯಿ ಸಹಾಯಧನ ಅಂತ ಕೊಟ್ಟರು ಯಶಸ್ವಿ. ಈಗ ಅದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಮತ್ತೆ ಈಗ ಒಂದೂವರೆ ಸಾವಿರ ತಕ್ಕ ತಂದು ನಿಲ್ಸವ್ರೆ, ಅಂಗವಿಕಲರಿಗೆ ಎರಡ್ ಸಾವಿರ ಕೊಡ್ತಾವ್ರೆ. ಆ ಥರದಾಗ ಏನಾದ್ರು ಕೊಡಿ ಅವ್ರಿಗೆ. ಯಾಕೆಂದ್ರೆ ಇವತ್ತಿನ ಇದ್ರೊಳಗೆ ಅವ್ರಿಗೆ ನಾನಾ ತರ ಕಾಯಿಲೆಗಳು ಜಾಸ್ತಿ ಆಗಿರ್ತವೆ, ಬಿ ಪಿ, ಶುಗರು ಇವು ಎಲ್ಲ. ಅವ್ರಿಗೆ ಟ್ಯಾಬ್ಲೆಟ್ ಯಾವ್ದಾರು ಯಾವ್ದಾರು ಇದ್ರೊಳಗಿಲ್ಲ, ಅವ್ರು ಬಿ ಪಿ ಎಲ್ ಕಾರ್ಡ್ ತೋರಿಸಿದ್ರು ಇಲ್ಲ ಅವ್ರ ಹಿರಿಯ ನಾಗರಿಕರು ಕಾರ್ಡ್ ತೋರಿಸಿದ್ರು, ಎಲ್ಲಾರು ಮೆಡಿಸಿನ್ಗಳು ಫ್ರೀ ಸಿಗಂಗ್ ಮಾಡಿ, ಉಪಯೋಗ ಬರ್ತೈತೆ. ಇಂಥವು ಮಾಡೋದ್ರಿಂದ ಉಪಯೋಗ ಏನೈತೆ ಸರ್?
ನಿಮ್ಮ ಒಂದು ಮಾತಲ್ಲಿ ನಾನು ಏನ್ ಗಮನಿಸಿದ್ದೆ ಅಂದ್ರೆ, ಒಂದು ಇನ್ಫ್ರಾಸ್ಟ್ರಕ್ಚರ್ ಹೆಲ್ತ್ ಕಡೆ ಸ್ವಲ್ಪ ಗಮನ ಕೊಡಿ.
ಕೊಡಿ, ಹೆಲ್ತ್ ಫ್ರೀ ಮಾಡಿ ಸರ್, ಎಜುಕೇಶನ್ಗೆ ಫ್ರೀ ಮಾಡಿ ಸರ್. ಎಜುಕೇಶನ್ಗೆ ಇವತ್ತು ಎಜುಕೇಶನ್ ಮಾಡಿಸ್ಬೇಕು ಅಂದ್ರೆ ಇವತ್ತೆಲ್ಲ ಪ್ರೈವೇಟ್ ಕಾಲೇಜ್ಗಳು, ಸ್ಕೂಲ್ಗಳು ಮತ್ತೆ ಟೆಕ್ನಾಲಜೀಸ್ ಇವು ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥ ಕಾಲೇಜ್ಗಳು ಆಗಿರೋದ್ರಿಂದ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಬೇಕು. ಲಕ್ಷಾಂತರ ರೂಪಾಯಿ ಅಲ್ಲೇ ಉಳಿಸ್ದಂಗೆ ಆಗಲ್ವ ನಿಮ್ಮ ಮಕ್ಳಿಗೆ? ರೈತರಿಗೆ ಅಲ್ಲೇ ಆ ಒಂದು ಲಕ್ಷ ಒಬ್ಬ ರೈತಂಗೆ ಉಳಿಸಿದ್ರೆ ಆ ರೈತ ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ. ಏನಕ್ಕೆ? ಬೆಳೆ ಬೆಳಿಲಿಕ್ಕೆ. ಅದು ಯಾರಿಗೂ ಉಪಯೋಗ? ಬೆಳೆ ಬೆಳೆದಿದ್ದ ರೈತ ಎಲ್ಲ ರೈತನೇ ತಿನ್ನಲ್ಲ, ನಮ್ಗಳಿಗೆಲ್ಲ ಕೊಡ್ತಾನೆ ಅಲ್ವಾ ಸರ್? ನಿಜ ತಾನೇ ಅದು? ಅದನ್ನ ಮಾಡ್ಲಿ.
ಈಗ ಎರಡ್ ಸಾವಿರ
ಇನ್ನ ಎರಡ್ ಸಾವಿರ ರೂಪಾಯಿದು ನೀವು ಹೇಳ್ತಿದ್ದೀರಾ, ನಿಮ್ಗೆ ಹೇಳೋದಕ್ಕಿಂತ ಮುಂಚೆ ನಾವೇ ಸಬ್ಜೆಕ್ಟ್ ಎತ್ತೀವಿ. ಎರಡ್ ಸಾವಿರ ಸ್ಕೀಮ್ ಬಂದು ಎಷ್ಟು ಎಷ್ಟು ತಿಂಗಳಾಯ್ತು ನೀವೀಗ? ನಿಮ್ ಸರ್ಕಾರ ಬಂದು ಹದಿನೆಂಟು ತಿಂಗಳು ತಿಂಗಳಾಯ್ತಾ ಬಂತು. ಹದಿನೆಂಟು ತಿಂಗಳಲ್ಲಿ ಎಷ್ಟು ತಿಂಗಳು ಕೊಟ್ಟಿದ್ದೀರಾ ರೈತರುಗಳಿಗೆ, ಮಹಿಳೆಯರಿಗೆ? ಲೆಕ್ಕ ಕೊಟ್ಟಿದ್ದೀರಾ ಯಾರಿಗಾದ್ರು ಇವತ್ತಿನವರೆಗೂ? ಇಲ್ಲ ಯಾರು ಲೆಕ್ಕ ಕೇಳೋರು ನಿಮ್ಮನ್ನ? ಎಷ್ಟು ತಿಂಗಳು ಕೊಟ್ಟಿದ್ದೀರಾ, ಎಷ್ಟು ಸಾವಿರ ಕೊಡ್ತಿದ್ದೀರಾ, ಎಷ್ಟು ಜನಕ್ಕೆ ತಲುಪ್ತಿದೆ, ಅದರೊಳಗೆ ಕರೆಕ್ಟಾಗಿರೋ ಲೆಕ್ಕ ಎಷ್ಟು, ಸುಳ್ಳು ಲೆಕ್ಕ ಎಷ್ಟು ಅನ್ನೋದನ್ನ ಸ್ವಲ್ಪ ಅವಾಗವಾಗ ನೀವು ಒಂದು ಅಂಕಿಅಂಶನ ಒಂದು ಪೇಪರ್ನಲ್ಲೋ ಇಲ್ಲ ಒಂದು ಈಗ ನೀವೇ ಪ್ರಚಾರ ತಾಂತಿರಲ್ಲೇನ್ರಿ, ನಾವು ಇಷ್ಟು ಕೊಡ್ತಾ ಇದೀವಿ, ಇಷ್ಟು ಕೋಟಿ ಅನುದಾನ ನಿಮ್ಗೆ ಕೊಟ್ಬಿಟ್ಟಿದೀವಿ ಅಂತ. ಅದ್ರೊಳಗೆ ಎಷ್ಟು ತಿಂಗಳು ಪರಿಪೂರ್ಣವಾಗಿ ನಾವು ಪ್ರಾಮಾಣಿಕವಾಗಿ ಕೊಟ್ಟಿದೀವಿ ಅನ್ನೋದನ್ನ ತಲುಪಿಸ್ಲಿ. ಯಾವಾಗ್ಲೂ ಎಲೆಕ್ಷನ್ಗಳು ಅನೌನ್ಸ್ ಆದ್ರೆ ಮಾತ್ರ ಎರಡೆರಡು ತಿಂಗಳು ಹಾಕ್ತೀರಾ. ಎಲೆಕ್ಷನ್ ಅನೌನ್ಸ್ ಆಗ್ಲಿಲ್ಲ ಅಂದ್ರೆ ಅದು ಸುದ್ದಿನೇ ಇರಲ್ಲ. ಎಷ್ಟು ತಿಂಗಳು ಕೊಟ್ಟಿದ್ದೀರಾ? ಎಂ ಪಿ ಎಲೆಕ್ಷನ್ ಬಂದಾಗ ಎರಡು ತಿಂಗಳು ಕೊಟ್ರ, ಈಗ ಬೈ ಎಲೆಕ್ಷನ್ ಬಂದಿರೋದಕ್ಕೆ ಈಗ ಎರಡು ತಿಂಗಳು ಹಾಕ್ತಿದ್ದೀರಾ. ಅದಕ್ಕೆ ಮುಂಚೆ ಎಷ್ಟು ತಿಂಗಳು ಕೊಟ್ಟಿದ್ದೀರಾ ಸರ್?
ಅದು ಸಂಪೂರ್ಣವಾಗಿ ಕರೆಕ್ಟಾಗಿ ಸಿಗ್ತಾ ಇಲ್ಲ ವ್ಯವಸ್ಥೆಗಳು.
ಪ್ರಶ್ನೆ ಮಾಡ್ಬೇಕಲ್ವೇನ್ರಿ? ಹಾ, ವ್ಯವಸ್ಥೆ ಯಾಕೆ ಸಿಕ್ತಿಲ್ಲ? ಸರ್ಕಾರಕ್ಕೆಲ್ಲ ಅಂಕಿಅಂಶ ಐತೆ, ಸರ್ಕಾರಕ್ಕೆ ಅಂಕಿಅಂಶ ಇರೋದನ್ನ ಜನಗಳಿಗೆ ಹೇಳ್ಬೇಕಲ್ವರ? ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಇಲ್ಲಿಂದ ಅಲ್ಲಿ ಗಂಟ ಇಡೀ ದೇಶದನ್ನ ಎತ್ತಿ ಮಾತಾಡಕ್ ಹೋಗ್ತಾರೆ. ಇಲ್ಲ ಅವರ ಆಡಳಿತದಲ್ಲಿ ನಡೀತಕ್ಕಂಥದ್ನ ಎತ್ತಿ ಮಾತಾಡ್ಬೇಕಲ್ವ ಸರ್? ಕೊಡ್ಬೇಕಲ್ವ ಸರ್ ಅಂಕಿಅಂಶ ಜನಕ್ಕೆ? ಜನಕ್ಕೆ ಕೊಟ್ರೆ ಅದ್ರೊಳಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವ್ರೆ ಅಂತ ಜನಗಳಿಗೂ ಗೊತ್ತಾಗ್ತೈತೆ.
ಇದು ಪ್ರಾಮಾಣಿಕತೆ ಇದೆಯಾ ಇಲ್ಲ ಅಪ್ರಾಮಾಣಿಕತೆ ಇದೆಯಾ ಅಂತ ಜನಕ್ಕೆ ಗೊತ್ತಾಗಬೇಕು ಅಂದ್ರೆ, ಈ ಸ್ಕೀಮ್ ಜನಗಳಿಗೆ ಉಪಯೋಗ ಆಗ್ತಿದ್ಯಾ ಆಗ್ತಿಲ್ವಾ ಅಂತ ಗೊತ್ತಾಗ್ಬೇಕು ಅಂದ್ರೆ ಪ್ರತಿ ತಿಂಗಳು ಇವ್ರು ದುಡ್ಡು ಹಾಕ್ತಾರಲ್ಲ, ಹಾಕಿದ್ದಾದ್ಮೇಲೆ ಇಷ್ಟು ತಿಂಗಳಿಗೆ ಈ ತಿಂಗಳದು ಅಂದ್ರೆ ಈಗ ಉದಾಹರಣೆಗೆ ಈ ತಿಂಗಳು ಡಿಸೆಂಬರ್ ನವೆಂಬರ್ ಅಂತ ಅನ್ಕೊಳ್ಳಿ, ನವೆಂಬರ್ ತಿಂಗಳದು ಹಣನ ಇಷ್ಟು ಜನ ಫಲಾನುಭವಿಗಳಿಗೆ ಇಷ್ಟು ಕೋಟಿ ರಿಲೀಸ್ ಮಾಡಿದೀವಿ ಅಂತ ಅಂಕಿಅಂಶದ ಪ್ರಕಾರವಾಗಿ ಅನೌನ್ಸ್ ಮಾಡ್ಬೋದಲ್ಲ ಆ ಡಿಪಾರ್ಟ್ಮೆಂಟ್ ಅವರು. ಮಾಡಿದ್ರೆ ಬೇರೆ ತಾಲೂಕಿನ ಈಗ ವಿಧಾನಸೌಧದಲ್ಲಿ ಕೂತ್ಕೊಂಡು ಶಾಸಕರು ಕೇಳೋದ್ಕಿಂತ ಇಂಪಾರ್ಟೆಂಟ್ ಆಗಿ ಜನಗಳಿಗೆ ತಲುಪಿಟ್ಟಿರ್ತೈತಲ್ಲ ಸರ್ ಮೆಸೇಜು.
ಡೈರೆಕ್ಟ್ ಹೋಗ್ಬಿಡುತ್ತೆ.
ಹಾ, ಈಗ ವಿರೋಧ ಪಕ್ಷದವ್ರು ಏನೇ ಟೀಕೆ ಮಾಡೋದು ಅದಕ್ಕೆ ಉತ್ತರ ಜನನೇ ಕೊಡ್ತಾರಲ್ಲ.
ಕೊನೆಯದಾಗಿ ತಾವು ಜೆ ಡಿ ಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಈ ಒಂದು ಸಂದರ್ಭದಲ್ಲಿ ದೇವೇಗೌಡರಿಗೆ ಹಾಗೂ ಕುಮಾರಸ್ವಾಮಿ ಅವರಿಗೆ ಯಾವ ರೀತಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀರಾ? ಒಂದು ಅವರ ಒಂದು ಲೀಡರ್ಶಿಪ್ ಕ್ವಾಲಿಟಿ ಬಗ್ಗೆ ಏನು ನಿಮ್ಮ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ ಸರ್?
ನಾವು ಕೊನೆಯದಾಗಿ ಹೇಳೋದಾದ್ರೆ J D S J D S ಆದಂಥ ಒಂದು ತಳಮಟ್ಟದ ಶಕ್ತಿ ಇದೆ, ಅದು ಕಾರ್ಯಕರ್ತರ ಶಕ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಕಾರ್ಯಕರ್ತರ ಶಕ್ತಿ ಯಾರು ಅಂತಂದ್ರೆ ದೇವೇಗೌಡರ ಅಪ್ಪಾಜಿ, ಸನ್ಮಾನ್ಯ ಕುಮಾರಣ್ಣನವರು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಲೂಕಲ್ಲಿ ಇವತ್ತಿನ ಒಂದು ಜೆ ಡಿ ಎಸ್ ಶಕ್ತಿ ಯಾರು ಅಂತಂದ್ರೆ ಎ ಮಂಜಣ್ಣನವರು.
ಹ್ಮ್
ಅವರು ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಅವಧಿಯೊಳಗೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು Magadi ತಾಲೂಕಲ್ಲಿ ಯಾವತ್ತೂ ಅವ್ರನ್ನ ಕೈ ಹಿಡಿತವೆ.
ಹ್ಮ್ ಹ್ಮ್
ಅನಿವಾರ್ಯವಾಗಿ ಇವರು ಮಾಡಿದಂಥ ಕೆಲವೊಂದು ಕುತಂತ್ರ ರಾಜಕಾರಣದಿಂದ ಈ ಬಾರಿ ಸೋತಿರ್ಬೋದು. ಆದರೆ ಮುಂದಿನ ಶಾಸಕರು ಎ ಮಂಜಣ್ಣನವರೇ. ಅದು ತಳಮಟ್ಟದಲ್ಲಿ ಒಂದು ಸಾಮಾನ್ಯ ಚಿಕ್ಕ ಹಳ್ಳಿಯಿಂದ ಹಿಡಿದು ಒಂದು ಪಟ್ಟಣ, Magadi ಅಂತ ಒಂದು ಪಟ್ಟಣದವರೆಗೂ ಮಂಜಣ್ಣನವರದ ಒಂದು ಅವ್ರದೇ ಆದಂಥ ಒಂದು ಸರ್ವಿಸ್ ಇದೆ, ಅವ್ರದೇ ಒಂದಂಥ ಒಂದು ಸೇವೆ ಇದೆ, ಅವ್ರದೇ ಆದಂಥ ಒಂದು ಅಭಿವೃದ್ಧಿ ಇದೆ, ಅವ್ರದೇ ಆದಂಥ ಒಂದು ಅಭಿವೃದ್ಧಿ ಬಗ್ಗೆ ಮುಂದಿನ ಆಲೋಚನೆ ಮತ್ತು ಚಿಂತನೆಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅವರು ಮುಂದಿನ ದಿನಗಳಲ್ಲಿ ಇಲ್ಲಿ ಶಾಸಕರಾಗಿರೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ ಸರ್.
ಹ್ಮ್
ಅದಕ್ಕೇನು ಬೇಕೋ ವ್ಯವಸ್ಥಿತವಾದಂಥ ಕಾರ್ಯಾಚರಣೆ ಇರ್ಬೋದು, ಸಂಘಟನೆ ಇರ್ಬೋದು, ಮುಂದಕ್ಕೆ ಏನು ಯಾವ ರೀತಿ ಪಕ್ಷ ಸಂಘಟನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಡೈರೆಕ್ಷನ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಪ್ರಕಾರ ನಾವೆಲ್ಲ ಮಾಡ್ಕೊಂಡು ಹೋಗ್ತೀವಿ
ಸರ್. ಖಂಡಿತ. ರಮೇಶ್ ಸರ್, ತಾವು ಎರಡು ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ದೀರಾ.
ಹೌದು.
ನಿಮಗೆ ಅವಕಾಶ ಮಾಡಿಕೊಟ್ಟಿರುವಂಥ ಜನರಿಗೆ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಇಲ್ಲಿನ ಜನಗಳಿಗೆ ನಮ್ಗೆ ಸಹಾಯ ಮಾಡಿರೋರು ನಾವು ಋಣಿಯಾಗಿರ್ತೀವಿ.
ಸರ್ ರಘು ಸರ್, ನಿಮಗೂ ಕೂಡ ಎರಡು ಬಾರಿ ಅವಕಾಶ ಮಾಡಿಕೊಟ್ಟಿರುವಂತಹ ನಿಮ್ಮ ಒಂದು ಕ್ಷೇತ್ರದ ಜನರಿಗೆ ಯಾವ ರೀತಿ ನೆನೆಸ್ಕೊಂತೀರಾ, ಅವರಿಗೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ಹೇಳಿ. ಎರಡು ಬಾರಿ ಅಂತ ಏನಿಲ್ಲ, ಸುಮಾರು ಆಗಲೇ ಒಂದು ಮೂವತ್ತೈ ಮೂವತ್ತು ವರ್ಷದಿಂದನೂ ನಾವು ಪಂಚಾಯತಿ ಮೆಂಬರು, ನಮ್ಮ ಮನೆ ತಂದವರೇ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾವತ್ತಿದ್ರೂ ಅವ್ರ ಋಣ ನಾವು ಮರೆಯಂಗೇ ಇಲ್ಲ.
ಹ್ಮ್
ಅವ್ರಿಗೆ ಯಾವತ್ತು ನಾವು ಏನೇ ಇದ್ರೂ ಚಿರಋಣಿಯಾಗಿರ್ತೀವಿ.
ಖಂಡಿತ ಸರ್, ನೀವು ಮೂರು ಜನನು ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ ಸರ್.
ಧನ್ಯವಾದ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಈ ಭಾಗದ ಒಂದು Magadi ತಾಲೂಕಿನ ಜೆ ಡಿ ಎಸ್ಸಿನ ಮುಖಂಡರಾದ ಸನ್ಮಾನ್ಯ ಶ್ರೀ ರಮೇಶ್ ಸರ್ ಮತ್ತು ರಘು ವಿ ಶೆಟ್ಟಿ ಅವರು ಹಾಗೂ ಜಿ ಕೃಷ್ಣಮೂರ್ತಿ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.